ಮೈ ಗಾಡ್, ಅಲ್ಲಿರೋ ಪೊಲ್ಯೂಷನ್, ಅಲ್ಲಿರೋ ಪೀಪಲ್ಸ್, ಅಲ್ಲಿರೋ ಬ್ರದರ್, ನನಗೂ ಅರ್ಥ ಆಗ್ತಾಯಿಲ್ಲ ಅಪ್ಪನಿಗೆ ಏನಾಗಿದೆಯೋ. ಅಮೃತ, ಯಾಕಿಷ್ಟು ಬೇಜಾರಲ್ಲಿದ್ಯಾ? ಪ್ಲೀಸ್, ಅವ್ರು ನನ್ನಮ್ಮಲ್ಲ, ನಿನ್ನಮ್ಮ ಆಗಿರ್ಬೋದು. ಚಿಕ್ಕ ವಿಷಯ, ಅನಾಥಾಶ್ರಮದಲ್ಲಿದ್ದ ಎಲ್ಲ ಮಕ್ಕಳಿಗೆ ತಂದೆ ತಾಯಿ ಸಿಕ್ಕಿದ್ದಾರೆ, ನನ್ನನ್ನು ಬಿಟ್ಟು. ಖಂಡಿತ ಇಲ್ಲಣ್ಣ, ನನ್ನ ಅಪ್ಪ ಅದು ಕೂಡ ಅಮ್ಮನ ನೋಡೋಕ್ಕೆ ನೆವ್ವ. ನಮ್ಮ ಮದುವೆ ಆಗುವಾಗ ಇದೇ ಸ್ಯಾರಿಯನ್ನು ಉಡ್ಕೋತೀನಿ ನಾನು. ಬೇಬಿ, ಈ ಥರ ಟೈಪ್ ಎಲ್ಲ ಸ್ಯಾರೀಸನ್ನು ಖರೀದಿ ಮಾಡ್ಕೊ. ಹ್ಯಾಂಡ್ಸ್ ಓ ಮೈ ಗಾಡ್, ಏನು ರಾಕಿ ನೀನು? ನಿಲ್ಲಿಸಕ್ಕ, ನಿಲ್ಲಿಸು. ಜಾಸ್ತಿ ನೀನು ಇನ್ಸಲ್ಟ್ ಮಾಡಬೇಡ ನನ್ನ. ಅಫ್ಕೋರ್ಸ್ ಲೇಡಿ ಬಾಸ್, ನೀವು ಇರಲೇಬೇಕು. ಅರ್ಧ ಈರುಳ್ಳಿ ಕಟ್ ಮಾಡಿ ಅಮ್ಮ ನನ್ನಿಂದ ಆಗಲ್ಲ ಅಂತ ಓಡಿ ಹೋಗಿದ್ದಾನೆ. ನಗಡಿ ನಗಡಿ, ನೀವು ಒಂದಾದರೂ ಈರುಳ್ಳಿ ಕಟ್ ಮಾಡಿದ್ದೀರಾ? ನಾನು ಅರ್ಧ ಆದರೂ ಕಟ್ ಮಾಡಿದ್ದೀನಿ.
ವಿಜಯ್, ನಮ್ಮ ಹತ್ತಿರ ಇರೋ ವಸ್ತುಗೆ ನಾವು ಯಾವತ್ತೂ ಬೆಲೆ ಕೊಡಲ್ಲ. ನಮ್ಮ ದೂರ ಇರೋ ವಸ್ತುಗೆ ನಾವು ತುಂಬ ಜಾಸ್ತಿ ಬೆಲೆ ಕೊಡ್ತೀವಿ, ರೆಸ್ಪೆಕ್ಟ್ ಕೊಡ್ತೀವಿ. ಸೊ ಯಾವಾಗ ನಮ್ಮ ಹತ್ತಿರ ಇರೋ ವಸ್ತು ದೂರ ಆಗ್ತದೆ ನೋಡು, ಆವಾಗ ಅದರ ಬೆಲೆ ಗೊತ್ತಾಗೋದು.
ನನ್ನ ನೋಡಿದ್ರು ಕೂಡ ಎಲ್ಲರೂ ಓಡ್ತಾಯಿದ್ರು. ಯಾಕೆ ನೀನು ಮೇಕಪ್ ಮಾಡ್ಕೊಂಡು ಹೋಗಿರ್ಲಿಲ್ವಾ?